Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಹುದ್ದೆಗೆ ನೀವು ಅರ್ಜಿನ ಈಗಲೇ ಸಲ್ಲಿಸಬೇಡಿ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಯಾಕೆ ಅಂದ್ರೆ ಅದು ಪೇಮೆಂಟ್ ಇಶ್ಯೂ ಇಂದ ನಿಮಗೆ ಕೆಲವು ಪೇಮೆಂಟ್ಗಳಾಗ್ತಿರ್ಲಿಲ್ಲ, ಮತ್ತೆ ಕಟ್ಟಾಗಿರೋ ಪೇಮೆಂಟ್ಗಳು ವಾಪಸ್ ಬರ್ತಿರ್ಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಆ ಒಂದು ಪೇಮೆಂಟ್ ಗೇಟ್ವೇ ಏನಿದೆ ಆ ಒಂದು ಸಮಸ್ಯೆಗೆ ಒಂದು ಪರಿಹಾರನ ಕೊಟ್ಟಿರುವಂತದ್ದು. ಸೊ ನೋಡ್ಕೋಬಹುದು, ನಾನು ನಿಮ್ಗೆ ಮೊದಲೇ ಆ ವಿಡಿಯೋನ ಮಾಡಿ ಇಲ್ಲಿ ಹಾಕಿದ್ದೆ. ಸೊ ವಿ ಎ ಹುದ್ದೆಗೆ ಯಾರು ಅರ್ಜಿ ಸಲ್ಲಿಸಬೇಡಿ ಅಂತ ಕಾರಣ ಇಷ್ಟೇ ಆಗಿತ್ತು. ಸೊ ಈಗ ಅದನ್ನ ಯಾವ ರೀತಿ ನಿಮ್ಗೆ ಪರಿಹಾರನ ನೀಡಿದರೆ ಮತ್ತೆ ನಿಮ್ಗೆ ಏನಾದ್ರು ಮತ್ತೆ ಆ ತರ ಪೇಮೆಂಟ್ಗಳೇನಾದ್ರು ಫೇಲ್ಯೂರ್ ಆಯ್ತು ಅಂತಂದ್ರೆ ಅದನ್ನ ಯಾವ ರೀತಿ ನೀವು ಸಕ್ಸಸ್ಫುಲ್ ಆಗಿ ತಗೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ P M A Kannada YouTube channel subscribe ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು, ಇಲ್ಲಿ ಕೆ ಇ ಎ ವೆಬ್ಸೈಟ್ ಏನಿದೆ ಈ ಒಂದು ಕೆ ಇ ಎ ವೆಬ್ಸೈಟ್ಗೆ ಬರಬೇಕಾಗತ್ತೆ. ಇಲ್ಲಿ ಎರಡು ನೋಟಿಫಿಕೇಶನ್ ಇರುವಂತದ್ದು. ಮೊದಲನೇದಾಗಿ ನೋಡ್ಕೋಬಹುದು, ನಿಮ್ಗೆ ಸೂಚನೆ ಅಂತ ಏನ್ ಕೊಟ್ಟಿದ್ದಾರೆ, ವಿ ಎ ಒ ಪಾವತಿ ಸಂಬಂಧಿತ ಸಮಸ್ಯೆಗಳಿಗೆ ಒಂದು ಪರಿಹಾರನ ನೀಡಿರುವಂತದ್ದು. ಇನ್ನೊಂದು ಬಂದು ನಿಮ್ಗೆ ಪ್ರಕಟಣೆ, ಒಂದು ಅರ್ಜಿನ ವಿಸ್ತರಣೆ ಮಾಡಿರುವಂತದ್ದು. ಅಂದ್ರೆ ನಿಮ್ಗೆ ಐದನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿತ್ತು ಅದು ಲಾಸ್ಟ್ ಡೇಟ್ ಇತ್ತು. ಈಗ ಆ ಒಂದು ಅವಧಿ ಏನ್ ಮಾಡಿದ್ದಾರೆ ಅದನ್ನ ಆ ಒಂದು ವಿಸ್ತರಣೆನ ಮಾಡಿರುವಂತದ್ದು. ಅದು ಯಾವ ಒಂದು ಡೇಟ್ಗೆ ನಿಮ್ಗೆ ವಿಸ್ತರಣೆ ಮಾಡಿದ್ದಾರೆ ಮತ್ತೆ ಪಾವತಿ ಸಂಬಂಧಿತ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಇದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನೀವು ಪೇಮೆಂಟ್ ಏನ್ ಮಾಡ್ತಾ ಇದ್ರಿ ಆ ಒಂದು ಪೇಮೆಂಟ್ ಸಮಸ್ಯೆಗಳಿಗೆ ಯಾವ ರೀತಿ ಆ ಒಂದು ಪರಿಹಾರ ಸಿಕ್ಕಿದೆ ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನಾನು ತೋರಿಸ್ತೀನಿ ನೋಡ್ಕೊಳ್ಳಿ. ನಿಮ್ಗೆ ಇಲ್ಲಿ ಒಂದು ಆ ಗ್ರಾಮ ಆಡಳಿತ ಹುದ್ದೆಗಳಿಗೆ ನೀವೇನಾದ್ರು ಆನ್ಲೈನ್ ಅರ್ಜಿ ಏನಾದ್ರು ಸಲ್ಲಿಸ್ತಾ ಇದ್ರೆ ಸಲ್ಲಿಸಾದ್ಮೇಲೆ ನಿಮ್ಗೆ ಏನಾದ್ರು ಪೇಮೆಂಟ್ ಕಟ್ಟಾಗಿ ನಿಮ್ಗೆ ಅಪ್ಡೇಟ್ ಆಗಿಲ್ಲ ಅಂದ್ರೆ ಪೇಮೆಂಟ್ ಸಕ್ಸಸ್ಫುಲ್ ಆಗಿರುತ್ತೆ, ನಿಮ್ಮ ಹತ್ರ ದುಡ್ಡು ಕಟ್ ಆಗಿರುತ್ತೆ, ಆದ್ರೂ ಸಹ ನಿಮ್ಗೆ ಪೇಮೆಂಟ್ ಆಗಿಲ್ಲ ಅಂತಾನೆ ತೋರಿಸ್ತಾ ಆಗತ್ತೆ. ಆ ಶೋ ಆಗ್ತಿರೋದನ್ನ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನೋಡ್ಕೋಬಹುದು. ಇಲ್ಲಿ ಕೊಟ್ಟಿರುವಂತ ಇಮೇಲ್ ಏನಿದೆ ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಏನ್ ಕಾಣ್ತಾ ಇದೆ, ಈ ಒಂದು email email I D V A O payment at Gmail dot com ಅಂತ ಏನಿದೆ, ಈ ಒಂದು ಆ ಒಂದು ಇಮೇಲ್ I ಡಿಗೆ ನಿಮ್ಮ ಒಂದು ಅರ್ಜಿ ಸಂಖ್ಯೆ ಏನಿದೆ ಆ ಒಂದು ಅರ್ಜಿ ಸಂಖ್ಯೆ ಮತ್ತೆ ನೀವೇ ಪೇಮೆಂಟ್ ನ ಏನ್ ಮಾಡಿರ್ತೀರಾ ಆ ಒಂದು ಪೇಮೆಂಟ್ ಒಂದು ಸ್ಕ್ರೀನ್ ಶಾಟ್ ಮತ್ತೆ ಅದ್ರದ್ದೊಂದು ಟ್ರಾನ್ಸಾಕ್ಷನ್ I D ಆಗಿರ್ಬೋದು, ನಿಮ್ಗೆ ಯು ಟಿ ಆರ್ ನಂಬರ್ ಆಗಿರ್ಬೋದು, ಯು ಟಿ ಆರ್ ನಂಬರು ಮತ್ತೆ ಟ್ರಾನ್ಸಾಕ್ಷನ್ I ಡಿಗಳೇನಿದೆ ಇದನ್ನ ನೀವು ಮೇಲಲ್ಲಿ ಮೆನ್ಷನ್ ಮಾಡಬೇಕು. ಜೊತೆಗೆ ನೀವು ಏನ್ ಪೇಮೆಂಟ್ ಮಾಡಿದ್ರ ಆ ಪೇಮೆಂಟ್ದು ಒಂದು ಸ್ಕ್ರೀನ್ ಶಾಟ್ನು ಸಹ ನೀವು ಅಟ್ಯಾಚ್ ಮಾಡಿ V A O P A Y M E N T at Gmail dot com ಈ ಒಂದು ಮೇಲ್ ಐ ಡಿಗೆ ನೀವು ಕಳಿಸ್ಬೇಕಾಗತ್ತೆ. ಕಳಿಸಿ ನೀವು ಟೂ ಡೇಸ್ನ ವೆಯ್ಟ್ ಮಾಡಬೇಕು. ಟೂ ಡೇಸ್ ವೆಯ್ಟ್ ಮಾಡಾದ್ಮೇಲೆ ನಿಮಗೆ ಈ ಒಂದು ನಿಮ್ ಪೇಮೆಂಟ್ ಇನಿಷಿಯೇಟ್ ಆಗಿರುವಂತದನ್ನ ಚೆಕ್ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತಾರೆ. ಅದಾದ್ಮೇಲೆ ನೀವು ಪ್ರಿಂಟ್ನ ತಗೋಬೋದಾಗಿರುತ್ತೆ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಈ ರೀತಿ ಏನು ಫೇಲ್ಯೂರ್ ಆಗಿದೆ ಆ ಫೇಲ್ಯೂರ್ ಆಗಿರುವಂತ ಒಂದು ಪೇಮೆಂಟ್ ಸ್ಲಿಪ್ನ ನಾನು ನಿಮಗೆ ಯಾವ ರೀತಿ ಅದು ಅಪ್ಡೇಟ್ ಆದಮೇಲೆ ಯಾವ ರೀತಿ ಬರುತ್ತೆ ಅನ್ನೋದನ್ನು ಸಹ ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಯಾರ್ಯಾರ್ದೆಲ್ಲ ಪೇಮೆಂಟ್ಗಳು ಫೇಲ್ ಆಗಿದೆ, ಫೇಲ್ ಆಗಿರುವಂಥವ್ರು ಈ ಒಂದು ಮೇಲ್ ಐ ಡಿಗೆ ನಿಮ್ಮ ಒಂದು ಪೇಮೆಂಟ್ ಪ್ರೂಫ್ನ ನೀವು ಮೇಲ್ನ ಮಾಡಿದ್ರೆ ನಿಮಗೆ ಟೂ ಡೇಸಲ್ಲಿ ನಿಮಗೆ ಅಪ್ಡೇಟ್ನ ಮಾಡಿ ನೀವು ಪ್ರಿಂಟ್ಔಟ್ನ ತಗೋಬೋದಾಗಿರುತ್ತೆ. ಇನ್ನು ಎರಡನೇ ಅಪ್ಡೇಟ್ ಬಂದು ನಾನು ನಿಮಗೆ ಮೊದಲೇ ತಿಳಿಸ್ದಂಗೆ, ಸೊ ಈ ಒಂದು ವಿ ಎ ಹುದ್ದೆ ಏನಿತ್ತು ಅರ್ಜಿ ಹಾಕೋದಕ್ಕೆ ಆಗ್ತಿರ್ಲಿಲ್ವಾ, ತುಂಬ ಸರ್ವರ್ ಸಮಸ್ಯೆಗಳಾಗ್ತಿತ್ತು. ಸೊ ಸರ್ವರ್ ಸಮಸ್ಯೆಯಿಂದಾಗಿ ಎಷ್ಟೋ ಜನ ಅರ್ಜಿಗಳನ್ನ ಹಾಕಿರ್ಲಿಲ್ಲ. ಹಾಗಾಗಿ ಏನ್ ಮಾಡಿದರೆ ಒಂದು ಕೆ ಇ ಎ ಅಂತ ಏನೇ ಕರ್ನಾಟಕ ಆ ಒಂದು ಪರೀಕ್ಷಾ ಪ್ರಾಧಿಕಾರದಿಂದ ಈ ಒಂದು ಪ್ರಕಟಣೆಯನ್ನ ಹೊರಡಿಸಿರುವಂತದ್ದು. ಇದು ನಿಮ್ಗೆ ನೋಡ್ಕೋಬಹುದು, ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿತ್ತು ಅದು ಕೊನೆ ದಿನ ಆಗಿತ್ತು. ಸೊ ಆ ಕೊನೆ ದಿನದಲ್ಲಿ ನಿಮ್ಗೆ ಕೆಲವೊಂದಷ್ಟು ಪ್ರಾಬ್ಲಮ್ಗಳಾಗಿರೋದ್ರಿಂದ ಆ ಪ್ರಾಬ್ಲಮ್ಗಳನ್ನ ಒಂದು ಸಾಲ್ಯೂಷನ್ ಮಾಡಿಕೊಂಡು ಆನ್ಲೈನ್ ಮೂಲಕ ನಿಮ್ಗೆ ಅರ್ಜಿ ಸಲ್ಲಿಸಕ್ಕೆ ವಿಸ್ತರಿಸಲಾದ ಒಂದು ಕೊನೆಯ ದಿನಾಂಕ ಬಂದು ಇವಾಗ. ಸೊ ಅವರು ನಿಮ್ಗೆ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ ಈ ಒಂದು ಡೇಟ್ಗೆ ಈಗ ಆ ಒಂದು ಅವಧಿನ ವಿಸ್ತರಣೆ ಮಾಡಿರುವಂತದ್ದು. ಸೊ ನೋಡ್ಕೋಬಹುದು, ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾನು ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ಈ ಒಂದು ಡೇಟ್ಗೆ ಮತ್ತೆ ಅದನ್ನ ಎಕ್ಸ್ಟೆಂಡ್ ಮಾಡಿರುವಂತದ್ದು. ನೀವು ಅರ್ಜಿ ಸಲ್ಲಿಸಾದ್ಮೇಲೆ ನಿಮ್ಗೆ ಶುಲ್ಕ ಪಾವತಿ ಮಾಡೋದಕ್ಕೆ ನಿಮ್ಗೆ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ ಬ್ಯಾಂಕ್ ಕೆಲಸದ ವೇಳೆ ಅಷ್ಟರಲ್ಲಿ ನೀವು ಪೇಮೆಂಟ್ನ ಮಾಡಬೇಕಾಗಿರುತ್ತೆ. ಇದಿಷ್ಟು ನಿಮ್ಗೆ ಆ ಒಂದು ಈ ಒಂದು ಅರ್ಜಿನ ವಿಸ್ತರಣೆ ಮಾಡಿರುವಂಥದ್ದು. ಮತ್ತೆ ನಿಮ್ಮ ಪೇಮೆಂಟ್ಗಳೇನಾದ್ರು ಫೇಲ್ಯೂರ್ ಆಗಿತ್ತು ಅಂದ್ರೆ ಆ ಪೇಮೆಂಟ್ನ ಯಾವ ರೀತಿ ನೀವು ಇನಿಷಿಯೇಟ್ ಮಾಡೋದು ಅನ್ನುವಂಥ ಸಂಪೂರ್ಣ ಮಾಹಿತಿ ಆಗಿತ್ತು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಇದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಓಕೆ ಮಾಡಿ. ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ, ಸೊ ವಿ ಎಗೆ ಅರ್ಜಿ ಹಾಕೋಬೇಕು ಅಂತ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಪೇಮೆಂಟ್ ಪ್ರೂಫ್ಗಳು ಯಾರಿಗೆ ಫೇಲ್ಯೂರ್ ಆಗಿತ್ತು ಅಂಥವ್ರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.